ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಓಂ ಹೈಂ ಹ್ರೀಂ ಶ್ರೀಂ ಪ್ರತ್ಯಂಗರೇ ಮಮ ರಕ್ಷಯ ರಕ್ಷಯ ಮಮ ಶತ್ರುಂ ಭಕ್ಷಯ ಭಕ್ಷಯಾಯ ಸ್ವಾಹ. ಪ್ರತ್ಯಂಗರ್ಯೈ ನಮಃ. ಸರ್ವಮಂಗಳಾ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಾರಾಯಣೇ ನಮಸ್ತುತೆ. ಈ ಕ್ಷೇತ್ರದಲ್ಲಿ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿಯ ಶಕ್ತಿಪೀಠದ ವಿಶೇಷತೆ ಮತ್ತು ಈ ಕ್ಷೇತ್ರದಲ್ಲಿ ಇವತ್ತು ಭೀಮನ ಅಮಾವಾಸ್ಯೆಯ ವಿಶೇಷತೆ ಏನಪ್ಪಾ ಅಂತಂದಾಗ, ಈ 3 ದಿನ ಕಾಲ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಆಷಾಢ ಮಾಸದ ಪ್ರಯುಕ್ತವಾಗಿ ಕ್ಷೇತ್ರದಲ್ಲಿ ಮಹಾಚಂಡಿಯಾಗ, ಮಹಾರುದ್ರಯಾಗ, ಮಹಾದಶ ಪ್ರತ್ಯಂಗಿರಿಯಾಗ ನಡೆಯುವಂಥದ್ದು ವಿಶೇಷ. 3 ಯಾಗಗಳು 3 ದಿನ, ಒಂದೊಂದು ದಿವಸ ಒಂದೊಂದು ಯಾಗಗಳು ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಪ್ರತಿ ವರ್ಷದಂತೆ ಈ ವರ್ಷ ಸಹ ಶುಕ್ರವಾರ ಪ್ರಾರಂಭ ಆಗಿದ ದಿನದಿಂದ ಭಾನುವಾರದವರೆಗೆ, ಅಂದರೆ ಇಂದಿನವರೆಗೂ 3 ದಿನ ಕಾಲ ಸತತವಾಗಿ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳು ಮತ್ತೆ ವಿಶೇಷವಾದ ಯಾಗ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಚಂಡಿ ಯಾಗ ಅಂತಂದಾಗ ಬಹಳಷ್ಟು ಶಕ್ತಿ ಇರುವಂಥದ್ದು, ರುದ್ರಯಾಗ ಅಂತಂದಾಗ ತುಂಬಾ ಶಕ್ತಿ ಇರುವಂಥದ್ದು. ಹಾಗಾಗಿ ಈ ದಿವಸ ಪ್ರತಿ ಅಮಾವಾಸ್ಯೆಯಂತೆ ವಿಶೇಷವಾಗಿ ಮಾಡಿರುವಂಥ ಮಹಾ ದಶಪ್ರತ್ಯಂಗಿರಿ ಯಾಗ ಸುಮಾರು 2 ಗಂಟೆಗೆ ಪ್ರಾರಂಭ ಆಗಿರುವಂಥದ್ದು, 6 ಗಂಟೆಯವರೆಗೆ ಸತತವಾಗಿ ನಡೆದಂಥ ಈ ದಶಪ್ರತ್ಯಂಗಿರಿ ಯಾಗದ ಹೋಮದ ಫಲಗಳು, ಅದರಿಂದ ಆಗುವಂಥ ಕಾರ್ಯಗಳು ಮತ್ತೆ ಅದರಿಂದ ಆಗುವಂಥ ಲಾಭಗಳು ಏನಂತಂದಾಗ, ಪ್ರತ್ಯಂಗರಿ ಅಂತಂದ್ರೆ ಬಾಧೆಗಳನ್ನ ನಿವಾರಣೆ ಮಾಡಿ ಶತ್ರುಗಳಿಂದ ಮೋಕ್ಷವನ್ನು ಕೊಟ್ಟು ಶತ್ರುಗಳಿಂದ ಸಮಸ್ಯೆ ಆಗದಂತೆ ಕಾಪಾಡುವಂತವಳೇ ಪ್ರತ್ಯಂಗಿರಿ ದೇವಿ.
ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಗದೀಶ್ವರಿ. ಓಂ ಅಗ್ನಿಜಾರಂ ಚತ್ವಾರಿ ಶೃಂಗಾತ್ರಿಯಾಃ ಸವಾದಾದ್ವೇಷ ಸಪ್ತಹಸ್ತಾಸೋಹಸ್ಯ ಅಗ್ನಿಂಜಾಯಾಮಿ. ಅಗ್ನಿಯನ್ನ ಎಲ್ಲರೂ ಸುತ ಪ್ರಾರ್ಥನೆಯನ್ನ ಮಾಡಿದ್ದಾಯ್ತು. ಯಜ್ಞೇಶ್ವರ ಅಗ್ನಿಂಜಾಯಾಮಿ ಏಷ ದೇವ ಪ್ರತಿಶೋ ಸವಿಜಾಯಮಾನ ಸದಿಶ್ರವಾಣ ಪ್ರತಿನ್ವತಿಷ್ಠತೆ ವಿಶ್ವತೋ ಮುಖಃ ಅಗ್ನಿವೃತೋ ಅಕ್ಷುತೋ.
ಈ ಕಲಿಯುಗ ದೇವತೆ ಕಲಿಯುಗದಲ್ಲಿ ನೆಲೆಸಿರುವಂತ ಈ ಪ್ರತ್ಯಂಗಿರಿ ದೇವಿಯ ಒಂದು ವಿಶೇಷತೆ, ಒಂದು ಆಚರಣೆ ಮತ್ತೆ ಆ ದೇವಿಯ ಒಲದರೆ ನಮಗಾಗುವಂಥ ಲಾಭಗಳು ಏನು ವಿಶೇಷತೆ. ಈ ದಶಪ್ರತ್ಯಂಗಿರಿ ಯಾಗ ಅಂತಂದಾಗ ಇದು ಬಹಳಷ್ಟು ಶಕ್ತಿ ಇರುವಂಥದ್ದು ಹೋಮ. ಯಾವುದೇ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು. ಈ ಹೋಮಕ್ಕೆ ವನಸಿರಿಯಿಂದ ಬಂದಂಥ 108 ಗಿಡಮೂಲಿಕೆಗಳನ್ನು ಅರ್ಪಣೆ ಮಾಡಿ ಮತ್ತೆ ಅಮ್ಮನವರಿಗೆ ವಸ್ತ್ರಭೋಜಾಂಗಗಳನ್ನು ಕೊಟ್ಟು ಮತ್ತೆ ಪಂಚಫಲಗಳನ್ನು ಕೊಟ್ಟು ಪೂರ್ಣಾವತಿಯನ್ನು ಕೊಟ್ಟು ಅಮ್ಮನವರಿಗೆ ವಿಶೇಷವಾಗಿ ಮಾಡುವಂಥದ್ದು ಈ ಯಾಗ. ಈ ಯಾಗ ಸ್ವತಃ ತಾಯಿಯೇ ಬಂದು ಈ ಯಾಗಕ್ಕೆ ನೆಲೆಸಿರುವಂಥದ್ದು ವಿಶೇಷವಾಗಿರುತ್ತೆ. ಆ ದಶಪ್ರತ್ಯಂಗಿರಿ ಯಾಗ ಅಂತಂದ್ರೆ ನೂರಿನ ಆನೆ ಬಲೆ ಅಂತ ಬರುವಂಥದ್ದು ಈ ಪ್ರತ್ಯಂಗಿರಿ ಯಾಗದಲ್ಲಿ. ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿ, ಸಮಸ್ತ ಕಷ್ಟಗಳನ್ನು ಪರಿಹಾರ ಮಾಡಿ, ನಮ್ಮ ಏನು ಸಂಕಲ್ಪದಿಂದ ಈ ಹೋಮಕ್ಕೆ ಭಾಗವಹಿಸಿದಾಗ ಅದು ಶೀಘ್ರವಾಗಿ ಪರಿಹಾರ ಕೊಟ್ಟು ನಮ್ಮ ಜೀವನದಲ್ಲಿ ಸುಖ ಸಂಪತ್ತು ಅಷ್ಟೈಶ್ವರ್ಯ ಕೊಟ್ಟು ದಯಪಾಲಿಸುವಂಥವಳು ಕರುಣಾಮಯೇ ದಯಾಮಯೇ ಏ ಪ್ರತ್ಯಂಗಿರಿ ದೇವಿಯವರು.
ಸರ್ವಭೂತದಮನೆ ಸರ್ವದೇವಾನ್ ಬಂಧ ಬಂಧ ಸರ್ವವಿದ್ಯಾ ಸಿಂಧ ಸಿಂಧ ಕ್ಷೋಭಯ ಕ್ಷೋಭಯ ಪರ್ಯಂತ್ರಾಣೆ ಸ್ಫೋಟಯ ಸ್ಫೋಟಯ ಸರ್ವಂಶಕಲಾ ತ್ರೋಟಯ ತ್ರೋಟಯ ಜ್ವಾಲಾ ಜ್ವಾಲಾ ಜಿಹ್ವೆ ಕರಾಳೋದನೆ ಪ್ರತ್ಯಂಗಿರೇ ನಮಃ ಸ್ವಾಹಾ.
ಪ್ರತ್ಯಂಗಿರಿದೇವ್ಯೈ ನಮಃ.
ಓಂ ನಮಃ ಕೃಷ್ಣವಾಸುದೇವ ಸಹಸ್ರವದನೆ ಸಹಸ್ರ ಶತಸಹಸ್ರಯಂಸನೆ ಸಹಸ್ರವದನೆ ಮಹಾಬಲ ಪರಾಜಿತೆ ಪ್ರತ್ಯಂಗಿರೆ ಪರಸೈನ್ಯ ಪರಕರ್ಮ ವಿಧ್ವಂಸನೆ ಪರಮಾತ್ರಾಸಾಧನೆ ಸರ್ವಭೂತದಮನೆ ಸರ್ವದೇವಾನ್ ಬಂಧ ಬಂಧ ಸರ್ವವಿದ್ಯಾ ಚಂದ ಚಂದ ಕ್ಷೋಭಯ ಕ್ಷೋಭಯ ಪರಯಂತ್ರಾಣೆ ಸ್ಫೋಟಯ ಸ್ಫೋಟಯ ಸರ್ವಂಶಕಲಾಯ ತ್ರೋಟಯ ತ್ರೋಟಯ ಜ್ವಾಲಾ ಜ್ವಾಲಾ ಜಿಹ್ವಾರ ಕರಾಳವದನೆ ಪ್ರತ್ಯಂಗಿರೇ ನಮಃ ಸ್ವಾಹಾ.
ಪ್ರತ್ಯಂಗಿರಿದೇವ್ಯೈ ನಮಃ.
ಓಂ ನಮಃ ಕೃಷ್ಣವಾಸುದೇವ ಸಹಸ್ರಯಂಸನೆ ಸಹಸ್ರವದನೆ ಮಹಾಬಲ ಪರಾಜಿತೆ ಪ್ರತ್ಯಂಗಿರೆ ಪರಸೈನ್ಯ ಪರಕರ್ಮ ವಿಧ್ವಂಸನೆ ಪರಮಂತ್ರೋತ್ಸಾಧನೆ ಸರ್ವಭೂತದಮನೆ ಸರ್ವದೇವಾನ್ ಬಂಧ ಬಂಧ ಸರ್ವವಿದ್ಯಾ ಚಂದ ಚಂದ ಕ್ಷೋಭಯ ಕ್ಷೋಭಯ ಸ್ವರಯಂತ್ರಾಣೆ ಸ್ಫೋಟಯ ಸ್ಫೋಟಯ ಸರ್ವಜಗಲಾ ತ್ರೋಟಯ ತ್ರೋಟಯ ಜ್ವಾಲಾ ಜ್ವಾಲಾ ಜಿಹ್ವೆ ಕರಾಳವದನೆ ಪ್ರತ್ಯಂಗಿರೇ ನಮಃ ಸ್ವಾಹಾ.
ಪ್ರತ್ಯಂಗಿರಿದೇವ್ಯೈ ನಮಃ.
ಸರ್ವಭೂತದಮನೆ ಸರ್ವದೇವಾನ್ ಬಂಧ ಬಂಧ ಸರ್ವವಿದ್ಯಾ ಚಂದ ಚಂದ ಕ್ಷೋಭಯ ಕ್ಷೋಭಯ ಪರಯಂತ್ರಾಣೆ ಸ್ಫೋಟಯ ಸ್ಫೋಟಯ ಸರ್ವಜಗಲಾ ತ್ರೋಟಯ ತ್ರೋಟಯ ಜ್ವಾಲಾ ಜ್ವಾಲಾ ಜಿಹ್ವಾ ಕರಾಳವದನೆ ಪ್ರತ್ಯಂಗಿರೇ ನಮಃ ಸ್ವಾಹಾ.
ಪ್ರತ್ಯಂಗಿರಿದೇವ್ಯೈ ನಮಃ.
ಜ್ವಾಲಾ ಜ್ವಾಲಾ ಜಿಹ್ವಾ ಕರಾಳವದನೆ ಪ್ರತ್ಯಂಗಿರೇ ನಮಃ ಸ್ವಾಹಾ.
ಪ್ರತ್ಯಂಗಿರಾಯ ನಮಃ.
ಓಂ ಹ್ರೀಂ ನಮಃ ಕೃಷ್ಣವಾಸುದೇವ ಸಹಸ್ರಂ ಜನ ಸಹಸ್ರವದನೆ ಮಹಾಬಲ ಪರಾಜಿತ ಪ್ರತ್ಯಂಗಿರೆ ಪರಸೈನ್ಯ ಪರಕರ್ಮ ವಿಧ್ವಂಸನೆ ಪರಮಂತ್ರೋತ್ಸಾಧನೆ ಸರ್ವಭೂತಾದಮನೆ ಸರ್ವದೇವಾನ್ ಬಂಧ ಬಂಧ ಸರ್ವವಿದ್ಯಾ ಚಂದ್ರ ಚಂದ ಕ್ಷೋಭಯ ಕ್ಷೋಭಯ ಪರಯಂತ್ರಾಣೆ ಸ್ಫೋಟಯ ಸ್ಫೋಟಯ ಸರ್ವಜಗಲಾ ತ್ರೋಟಯ ತ್ರೋಟಯ ಜ್ವಾಲಾ ಜ್ವಾಲಾ ಜಿಹ್ವಾ ಕರಾಳವದನೆ ಪ್ರತ್ಯಂಗಿರೇ ನಮಃ ಸ್ವಾಹಾ.
ಕಲಿಯುಗದಲ್ಲಿ ಯಾಕಪ್ಪ ಪ್ರತ್ಯಂಗಿರಿ ದೇವಿ ನಾವು ಆರಾಧನೆ ಮಾಡ್ಬೇಕಂದ್ರೆ, ಸಮಸ್ಯೆಗಳು ಜೀವನ ಪ್ರಾರಂಭದಿಂದ ಕೊನೆಯವರೆಗೂ ಸಮಸ್ಯೆಗಳು ಬರ್ತಾ ಇರ್ತದೆ ನಮ್ಮ ಜೀವನದಲ್ಲಿ. ಒಂದು ಹೋದ್ರೆ ಒಂದು ಬರ್ತಾ ಇರ್ತದೆ. ಕೆಲವು ವಿಚಾರಗಳಲ್ಲಿ ನಾವೇನೋ ಒಂದು ಮಾಡ್ತಾ ಇರ್ತೀವಿ, ಕಷ್ಟ ಬೀಳ್ಬೇಕು, ಜೀವನ ಸಾಗಿಸ್ಬೇಕು, ಒಬ್ಬರ ಮುಂದೆ ಚೆನ್ನಾಗಿರ್ಬೇಕಂತೇಳಿ ಕಷ್ಟ ಬಿದ್ದು ಏನೋ ಒಂದು ಮಾಡಿ ಒಂದು ಹಂತಕ್ಕೆ ಬರ್ತಾ ಇರ್ತೀವಿ, ಒಂದು ಹಂತ ಸೇರ್ಬೇಕಂತೇಳಿ ಹೋಗ್ತೀವಿ. ಆದ್ರೆ ಮಧ್ಯ ಬಂದಂತ ದುಷ್ಟರಿಂದ ಅದನ್ನು ತಡೆ ಹಿಡ್ದಾಗ್ತದೆ. ದೃಷ್ಟಿಗಳು ಹಾಕೋದು, ಕಣ್ದೃಷ್ಟಿ ಹಾಕೋದು, ಏನೇನೋ ಸಮಸ್ಯೆಗಳು ಮಾಡೋದು, ನಿಂಬೆಹಣ್ಣು ಕೆಲಸ ಮಾಡೋದು, ಇಲ್ಲಿದ್ದೆಲ್ಲ ನಮ್ಮ ಬಗ್ಗೆ ಕೆಟ್ಟದನ್ನ ಹೇಳುವಂಥದ್ದು. ಕೆಲವೆಲ್ಲ ಒಳ್ಳೇದು ಮಾಡೋದಾಗಲ್ಲ ಅವ್ರಿಗೆ, ಯಾರಿಗೂ ಅಷ್ಟೇ ಒಳ್ಳೇದು ಮಾಡೋಕ್ಕಾಗಲ್ಲ ಅವ್ರಿಗೆ. ಅವ್ರು ಸುಮ್ ಸುಮ್ಮನೆ ಲೆಕ್ಚರ್ ಕೊಡೋದು, ಏನೋ ಒಂದು ಕಷ್ಟ ಬೀಳ್ತಾ ಇದೀವಿ ನಾವು, ಅದೇ ಅವರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಬೆಳೆದಾಗ ನಮಗಿನ್ನ ಚೆನ್ನಾಗಿರ್ತಾರೆ ಅವರು. ಯಾರು ನಮಗೆ ದೂರುಗಳು ಹೇಳ್ತಾರಲ್ಲ ಅವರ ನಮಗಿನ್ನ ಅವಾಗ ಚೆನ್ನಾಗಿರದೇ ಇರ್ತಾರೆ. ಸುಮ್ ಸುಮ್ಮನೆ ಲೆಕ್ಚರ್ ಏನೋ ಒಂದು ಮಾಡ್ತಾ ಇರ್ತೀವಿ, ಏನೋ ಒಂದೀಗ ಉದಾಹರಣೆ ಒಂದು ತಗೊಳ್ಳಿ, ಈ ಸುಮ್ಮನೆ ಏನೋ ಒಂದು ದುಡಿತಾ ಇರ್ತೀವಿ, ಒಂದು ಸಿಂಪಲ್ ಆಗಿ ಏನೋ ಒಂದು ಕಾರ್ ಗೀರ್ ತಗೊಂಬಂದ್ ಮನೆ ಹತ್ರ ನಿಲ್ಸ್ಕೊಂತೀವಿ. ಈಗ ಒಂದು ಕೂತ್ಕೊಂತಾರೆ ಒಂದು ಐದಾರು ಜನ ಕೂತ್ಕೊಂಡು, ಒಬ್ಬನ್ ಸುಮ್ಮನೆ ಇರಲ್ಲ ಬಾಯಿ, ಓ ನೋಡಪ್ಪ ಇಲ್ಲ ಲಾಟ್ರಿ ಹೊಡ್ತೀವಿ, ಯಾರೋ ತಲೆ ಮ್ಯಾಗ ಹೊಡ್ತಕ್ಕ ತಗೊಂಬಂದ್ಬಿಟ್ಟು ಅವ್ನ ಕಷ್ಟ ಬಿದ್ದಿರೋದು ಅವ್ನ ಫೈನಾನ್ಸ್ ಕಟ್ಕೊಂಬಂದ್ ಪಾಪ ದಿನನಿತ್ಯ ಕಟ್ಬೇಕಾಗೋ ತಿಂಗಳ ತಿಂಗಳು ಏನೋ ನಾಲ್ಕು ಮುಂದೆ ಚೆನ್ನಾಗಿರ್ಬೇಕು, ನಮ್ಮ ಸರೀಕರ ಮುಂದೆ ಚೆನ್ನಾಗಿರ್ಬೇಕಂತೇಳಿ ಸಾಲ ಓಲ ಮಾಡಿ ಮನೆ ಕಟ್ತಾರೆ, ಏನೋ ಒಂದ್ ಚೆನ್ನಾಗ್ ಆಗ್ಬಂತ ಕಾರಾಗಿರಿ ಸಣ್ಣಗ ಮಾಡ್ಕೊಂಡಿರ್ತಾರೆ. ಕೆಲವರು ಸಹಿಸಕ್ಕಾಗಲ್ಲ, ಸುಮ್ ಸುಮ್ಗಾದ್ರೂ ಅವ್ರ ಮೇಲೆ ಅಪವಾದಗಳು ಹೇಳೋದು, ಸುಮ್ ಸುಮ್ಗಾದ್ರೂ ಅವ್ರ ಕೆಟ್ಟದ್ದು ಬಯಸೋದು, ಸುಮ್ ಸುಮ್ಗಾದ್ರೂ ಅವ್ರನ್ನ ಜರಿಯೋದು, ಸುಮ್ ಸುಮ್ಗಾದ್ರೂ ಏನಾದ್ರೂ ನಿಮ್ಮೆಣ್ ಕೆಲಸ ಮಾಡೋದು, ಮಾಟ ಶೂನ್ಯಗಳು ಮಾಡೋದು, ಅವ್ರ ಬೆಳವಣಿಗೆ ಆಗ್ಲಂತ ಮಾಡಬಾರ್ದು, ಏನೋ ಒಂದ್ ಮಾಡ್ತಾ ಇರ್ತಾರೆ, ಸುಮ್ ಸುಮ್ನೆ ಇರಲ್ಲ ಅವರು. ಅಂಥವ್ರಿಗೆ ಆ ತಾಯಿಯ ಒಂದು ಬಲದಿಂದ ಪಾಠ ಕಲಿಸುವಂತ ಕೆಲಸ ಆಗುತ್ತೆ ಈ ಹೋಮಕ್ಕೆ ಕೂತ್ಕೊಂಡಾಗ. ಅಂತ ಶತ್ರುಗಳಿಂದ ನಮಗೆ ಸಮಸ್ಯೆ ಆಗಲ್ಲ.
ನಾವು ಹೋಗುವ ಹಾದಿಯಲ್ಲಿ ಏನಾದ್ರೂ ಒಂದು ಮಂತ್ರಿಸಿ ಹಾಕಿರ್ತಾರೆ, ಅದು ದಾಟಿಬಿಟ್ರೆ ನಮಗಿಲ್ಲ ಸಮಸ್ಯೆಗಳು ಶುರುವಾಗುತ್ತೆ. ಆ ತರ ಸಮಸ್ಯೆಗಳು ನಮಗ್ ಬರಲ್ಲ. ಯಾಕಂತಂದ್ರೆ ಅದ್ರಲ್ಲಿ ಹಾಕುವಂತ ಹವಿಸ್ಸನ್ನು ಕೊಡುವಂಥದ್ದು ಬಹಳಷ್ಟು ಶಕ್ತಿ ಇರುವಂಥದ್ದು. ಏನು ಹವಿಸ್ಸವಾಗಿ ನಾವು ಕೊಡ್ತೀವಿ? ಸಾಮಾನ್ಯವಾಗಿ ಕೊಡುವಂಥದ್ದು ಏನಪ್ಪಾ ಎಲ್ಲಾ ದೇವತೆಗಳಿಗಂತಂದಾಗ ವನಸಿರಿ ಕೊಡ್ಬೋದು, ಶಾಂತವಾಗಿರುವಂತ ಕೊಡ್ಬೋದು. ಈ ತಾಯಿ ಪ್ರತ್ಯಂಗಿರಿ ದೇವಿಯವರೆಗೂ ಕೊಡುವಂಥದ್ದೇ ಮೆಣಸಿನಕಾಯಿ. ಭಾರಿ ಶಕ್ತಿ ಇರುವಂಥದ್ದು, ತುಂಬಾ ಘಾಟಿರುವಂಥದ್ದು ಮೆಣಸಿನಕಾಯಿ. ಕಾಳು ಮೆಣಸು, ಕರಿ ಎಳ್ಳು, ಬಿಳಿ ಸಾಸಿವೆ, ಬೆಳ್ಳುಳ್ಳಿ ಇತ್ಯಾದಿಗಳನ್ನು ಕೊಟ್ಟು ಅಮ್ಮನ ತೃಪ್ತಿಯನ್ನು ಪಡಿಸೋದು. ಆ ಮೆಣಸಿನಕಾಯಿ ಯಾವ ತರ ಈ ದ್ರವ್ಯಗಳ ಸಿಡಿತದೋ ಅದೇ ನಮಗೇನು ಸಂಕಲ್ಪ ಮಾಡಿರ್ತೀರೋ ಆ ಶತ್ರುಗಳಿಂದ ನಮಗೆ ಮುಕ್ತಿ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ನಮ್ಮ ಬಗ್ಗೆ ಕೆಟ್ಟದ್ದನ್ನು ಆಡೋದಲ್ಲ, ನಮ್ಮ ಬಗ್ಗೆ ಯಾವತ್ತೂ ಕೆಟ್ಟದ್ದು ಅವ್ರಿಗೆ, ನಾವು ನಮ್ಮ ಕೆಟ್ಟದ್ದು ಬಯಸೋಕೆ ಹೋದ್ರು ಕೂಡ ಸಹ ಅವ್ರಿಗೆ ತಗುಲ್ತದೆ. ನಾವು ಕೇಳ್ಕೊಂಬಕಾಗಿರೋದಿಷ್ಟೇ, ನಮಗೆ ಮಾಡಿರೋ ಸಹ ಅವು ಯಾರೇ ಏನೇ ಮಾಡಿದ್ರು ಸಹ ನಾವು ದೇವ್ರನ್ನ ಕೇಳ್ಕೊಂಬಕಾಗಿರೋದಿಷ್ಟೇ. ನಾವು ಯಾರೇ ಶತ್ರುಗಳಾಗ್ಲಿ ಅವರ ಮಿತ್ರಗಾಗ್ಲಿ ನಮಗೆ ಅವರಿಂದ ನಮಗೆ ಕೆಟ್ಟದ್ದು ಆಗ್ಬಾರ್ದು. ನಮ್ಮಿಂದ ಕೆಟ್ಟದ್ದು ನಾವು ಯಾವತ್ತೂ ಬಯಸಬಾರ್ದು ಅವ್ರಿಗೆ, ಅವ್ರ ತೊಂದರೆ ಆಗಂತ ಬಯಸಬಾರ್ದು. ಕೆಲವರೆಲ್ಲ ಅವ್ರು ತೊಂದರೆ ಆಗ್ಲಿ ಅವ್ರು ನೋಡ್ಬೇಕು ನಾವು ಕಂಡಾಗ, ತಪ್ಪು ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಬಂದಂತ ಅಮ್ಮನ ಸಂಕಲ್ಪ ಮಾಡಿ, ಶತ್ರುಗಳಿಂದ ನಮ್ಗೆ ಯಾವುದು ಸಮಸ್ಯೆ ಆಗ್ಬಾರ್ದು, ನಮಗೆ ನೀನೇ ನಮ್ಮನ್ನು ಕಾಪಾಡಬೇಕು, ನೀನೇ ನಮ್ಮನ್ನು ರಕ್ಷಿಸ್ಬೇಕಂತೇಳಿ ಪ್ರಾರ್ಥನೆ ಮಾಡಿ. ಹಾಗಾಗಿ ಈ ಲೋಕಕ್ಕೆ ಕಲ್ಯಾಣವಾಗ್ಲಿ, ಆ ದೇವಿಯ ಅನುಗ್ರಹ ಸಿಗ್ಲಿ, ಆ ಪ್ರತ್ಯಂಗಿರಿ ದೇವಿ ಎಲ್ಲರಿಗೂ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದೀನಿ. ಸರ್ವೇ ಜನ ಸುಖಿನೋ ಭವಂತು.
ಜಿಹ್ವೆ ಕರಾಳವದನೆ ಪ್ರತ್ಯಂಗಿರೇ ಹ್ರೀಂ ನಮಃ ಸ್ವಾಹಾ. ಪ್ರತ್ಯಂಗಿರಾಯೈ ನಮೋ ನಮಃ. ಪ್ರತ್ಯಂಗಿರಾಯೈ ನಮೋ ನಮಃ. ವಸೋರ್ತಾರಾಂ ಜುಹೋತೇವ ಸರ್ವೇ ಧಾರಾಸತೇತೆ ಘೋಷೋ ಹೋಗತೆ ಕೃತಸ್ಯ ಹೇನಾಹಮಸ್ಮಿನ್ ಲೋಕೆ ಪಿನ್ವಾಮಾನ ಪ್ರತಿಷ್ಠಿತ.
ಒಂದು ಕೊಡು. ಕರ್ಪೂರ ಕೊಡು, ಕರ್ಪೂರ ಕರ್ಪೂರ.
ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಕುಂಕುಮಂ ಕಾಂತಿದಂ ದಿವ್ಯಂ ಕಾಮಿನಿ ಕಾಮವಲ್ಲಭೆ ಕುಂಕುಮೇನಾರ್ಚಿತೆ ದೇವಿ ಗೃಹಾಣ ಪರಮೇಶ್ವರೇ ಕುಂಕುಮೋದಕಂ ಸಮರ್ಪಯಾಮಿ. ಓಂ ಹಿರಣ್ಯಪಾತ್ರಂ ಮದೋಪೂರ್ಣಂ ದದಾತಿ ಮದಭ್ಯಾಸಾನೇ ಏಕದಾ ಬ್ರಾಹ್ಮಣೋಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಓಂ ಮಾಯೇತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಚಂದ್ರಾಕ್ಷೋ ವಾಸೋ ಮೇನ ಯಜತೆ ಸ್ವಾಮೇತಾನಿ ಹವೇಗುಂಸೇ ಭವಂತೆ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ ಭವಂ ಭವಾಮಿ ಸಹಿತಂ ನಮಾಮಿ. ತ್ವತ್ಪ್ರಕಾಶ ಮಹಾದೇವ ಸರ್ವಾನಂದಿವಿರಾಪಃ ಪ್ರವಾಹಕಂಕಣಂ ಜ್ಯೋತಿರ್ಭೇಮಾಯ ಪರಿವರ್ತ್ಯತಾಂ ಕುಮಾರಸ್ಯ ಪಿತರಂ ವಂದಮಾನಂ ಪ್ರತಿದಾನಾಮರುದ್ರೋ ವಯಂತಂ ಘೋರೇಸ್ಥಾತಾರಂ ಕರ್ಪೂರಾದಿಮಂಗಳ ನಿರಾಜನಂ ದರ್ಶಯಾಮಿ. ನಿರಾಜನಾನಂತರೇ ಆಚಮನೀಯಂ ಸಮರ್ಪಯಾಮಿ.
ವೀಕ್ಷಕರೇ, ಲಕ್ಷಾಂತರ ಜನರ ಕಷ್ಟಗಳನ್ನು ದೂರ ಮಾಡಿ ಪವಾಡಗಳನ್ನು ನಡೆಸುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. TV Kannada.